ಓಂ ಶ್ರೀ ಗುರುಭ್ಯೂ ನಮಃ ಮಕರ ರಾಶಿ ಮಾರ್ಚ್ ಎರಡು ಸಾವಿರದ ಇಪ್ಪತ್ತೈದು ಸಾಮಾನ್ಯ ಮಾಸ ಭವಿಷ್ಯ ಮಕರ ರಾಶಿಯವರಾದ ನೀವು ಈ ತಿಂಗಳು ಸಾಕಷ್ಟು ಧನಾತ್ಮಕ ಫಲಿತಾಂಶಗಳನ್ನು ಹೊಂದಿರಬೇಕು ಎಂದು ಸೂಚಿಸುತ್ತದೆ ಈ ತಿಂಗಳು ನಿಮ್ಮ ವೃತ್ತಿಯ ಮನೆಯ ಅಧಿಪತಿಯು ಮೂರನೇ ಮನೆಗೆ ಪ್ರಬಲನಾಗಿ ಸಾಗುತ್ತಾನೆ ಕೆಲಸಕ್ಕೆ ಸಂಬಂಧಿಸಿದ ವಿಷಯಗಳಲ್ಲಿ ನೀವು ಕೆಲವು ಸವಾಲುಗಳನ್ನು ಎದುರಿಸಬಹುದಾದರೂ ಈ ತೊಂದರೆಗಳನ್ನು ನಿವಾರಿಸಿದ ನಂತರ ನೀವು ಈ ತಿಂಗಳು ಅನುಕೂಲಕರ ಫಲಿತಾಂಶಗಳನ್ನು ಸಾಧಿಸಬಹುದು ಈ ತಿಂಗಳು ಗುರುವು ಉತ್ತಮ ಸ್ಥಾನದಲ್ಲಿರುತ್ತಾನೆ ಆದರೆ ನಿಮ್ಮ ಎರಡನೇ ಮನೆ ಅಧಿಪತಿ ಶನಿಯು ಗುರುವಿನ ರಾಶಿಯಲ್ಲಿರುತ್ತಾನೆ ಪರಿಣಾಮವಾಗಿ ಕುಟುಂಬದ ಸದಸ್ಯರು ಪರಸ್ಪರ ಭಾವನಾತ್ಮಕವಾಗಿ ಬೆಂಬಲಿಸಬಹುದು ಮತ್ತು ಸಂಬಂಧಗಳಲ್ಲಿ ಅತ್ಯುತ್ತಮ ಸಾಮರಸ್ಯವನ್ನು ತೋರಿಸಬಹುದು ಈ ತಿಂಗಳು ನಿಮ್ಮ ಪ್ರಣಯ ಜೀವನಕ್ಕೆ ಸಂಬಂಧಿಸಿದಂತೆ ನಿಮ್ಮ ಐದನೇ ಮನೆಯ ಅಧಿಪತಿ ಶುಕ್ರನು ತುಂಬ ಅನುಕೂಲಕರ ಸ್ಥಾನದಲ್ಲಿ ಇರುತ್ತಾನೆ ಆದ್ದರಿಂದ ನೀವು ಈ ತಿಂಗಳು ವೈವಾಹಿಕ ವ್ಯವಹಾರಗಳು ಅಥವಾ ಪ್ರಣಯ ಸಂಬಂಧಗಳಿಗೆ ಸಂಬಂಧಿಸಿದಂತೆ ಸಾಮಾನ್ಯವಾಗಿ ಉತ್ತಮ ಫಲಿತಾಂಶಗಳನ್ನು ನಿರೀಕ್ಷಿಸಬಹುದು ಗುರುವು ನಿಮಗೆ ಸಹಾಯ ಮಾಡಲು ಸಿದ್ಧವಾಗಿದೆ ಎಂದು ತೋರುತ್ತದೆ ಆದ್ದರಿಂದ ಮಾರ್ಚ್ ತಿಂಗಳಲ್ಲಿ ಹಣಕಾಸಿನ ವ್ಯವಹಾರಗಳಲ್ಲಿ ಸರಾಸರಿಗಿಂತ ಉತ್ತಮ ಫಲಿತಾಂಶಗಳನ್ನು ನಿರೀಕ್ಷಿಸಬಹುದು ನಿಮ್ಮ ಆರೋಗ್ಯದ ವಿಷಯದಲ್ಲಿ ಮಾರ್ಚ್ ತಿಂಗಳು ನಿಮಗೆ ಸ್ವಲ್ಪ ಉತ್ತಮ ಫಲಿತಾಂಶಗಳನ್ನು ಸೂಚಿಸುತ್ತದೆ ತಿಂಗಳ ಕೊನೆಯ ಭಾಗದಲ್ಲಿ ಸೂರ್ಯನು ನಿಮ್ಮ ಆರೋಗ್ಯವನ್ನು ಕಾಪಾಡುವ ಜವಾಬ್ದಾರಿಯನ್ನು ತೆಗೆದುಕೊಳ್ಳುತ್ತಾನೆ ಈ ತಿಂಗಳ ಪರಿಹಾರಾರ್ಥವಾಗಿ ಗಣಪತಿಯ ಮಂತ್ರವನ್ನು ಜಪಿಸಿ ಇದರಿಂದ ತುಂಬ ಅನುಕೂಲಕರವಾಗಿರುತ್ತದೆ ಸರ್ವೇ ಜನ ಸುಖಿನೋಭವಂತು